ಕೌಟುಂಬಿಕ ಹಾಗೂ ಸಾಮಾಜಿಕ ಹಿಂಸೆ ಮತ್ತು ದೌರ್ಜನ್ಯ ವಿರುದ್ಧ ಜನಜಾಗೃತಿ ಮತ್ತು ಎಚ್ಚರಿಕೆ ಮೂಡಿಸುವ ಸಲುವಾಗಿ ವನಸುಮ ಟ್ರಸ್ಟ್ ಕಟಪಾಡಿಯ ವತಿಯಿಂದ ಯುವಕರಾದ ದೃಶ್ಯ ಕೊಡಗು ಮತ್ತು ಉಜ್ವಲ್ ಕಾಮತ್ ಅವರು ಹಮ್ಮಿಕೊಂಡಿರುವ ಹನ್ನೆರಡು ದಿನಗಳ ಕರ್ನಾಟಕ, ಗೋವಾ, ಮಹಾರಾಷ್ಟ್ರ ರಾಜ್ಯಗಳಲ್ಲಿನ ಒಟ್ಟು ಮೂರು ಸಾವಿರ ಕಿಲೋಮೀಟರ್ ಬೈಕ್ ಸಂಚಾರ ಚಿತ್ರದುರ್ಗಕ್ಕೆ ಇಂದು ಬಂದು ತಲುಪಿತು. ಬೈಕ್ ಸಂಚಾರಿಗಳಿಗೆ ಚಿತ್ರದುರ್ಗದಲ್ಲಿ ಭವ್ಯ ಸ್ವಾಗತ ನೀಡಿದ ನಂತರ ಮಾತನಾಡಿದ ರಂಗ ನಿರ್ದೇಶಕ ಕೆಪಿಎಂ ಗಣೇಶಯ್ಯ, ಕೌಟುಂಬಿಕ ಕಲಹಗಳು ಜನಜೀವನವನ್ನು ಅಸ್ವಸ್ಥಗೊಳಿಸುತ್ತವೆ. ಅವರವರ ಜವಾಬ್ದಾರಿಗಳನ್ನು ಅರಿತು ಸಮಸ್ಯೆಗಳನ್ನು ನಿವಾರಿಸಿಕೊಂಡರೆ ಉತ್ತಮ ಬದುಕು ನಮ್ಮದಾಗುತ್ತದೆ. ಇದಕ್ಕೆ ಸಹಮತ, ಸಹಬಾಳ್ವೆ, ಒಗ್ಗಟ್ಟಿನ ಮಹತ್ವ ತಿಳಿದುಕೊಂಡರೆ ಮಾತ್ರ ಕುಟುಂಬ ಮತ್ತು ಸಾಮಾಜಿಕ ಬದುಕು ಸಮಗ್ರವಾಗ.
ನನ್ನ ಫ್ರೆಂಡ್ ಉಜ್ವಲ್ ಕಾಮತ್ ಅಂತ. ನಾವು ಈ ಸರ್ತಿ ಸುಮಾರು ಮೂರು ಸಾವಿರ ಕಿಲೋಮೀಟರ್ ಮೂರು ರಾಜ್ಯಗಳಲ್ಲಿ, ಆ, ಕರ್ನಾಟಕ, ಗೋವಾ ಹಾಗೂ ಮುಂಬೈಯಲ್ಲಿ ಒಂದು ರೈಡನ್ನು ಇಟ್ಕೊಂಡಿದ್ದೇವೆ, ಒಂದು ಸೋಷಿಯಲ್ ಕಾಸ್ಗೋಸ್ಕರ, ಸ್ಟಾಪ್ ವೈಲೆನ್ಸ್ ಅಂತ. ಆ, ಇದು ನಾವು ಕರ್ನಾಟಕದಲ್ಲಿ ಶುರು ಮಾಡಿ ಈಗ ಗೋವಾಕ್ಕೆ ಹೋಗಿ ಮಹಾರಾಷ್ಟ್ರಕ್ಕೂ ಎಲ್ಲ ಮುಗಿಸಿ ಈಗ ಹುಬ್ಳಿಯಿಂದ ಇವತ್ತು ಇಲ್ಲಿ ಚಿತ್ರದುರ್ಗಕ್ಕೆ ಬಂದಿದ್ದೇವೆ. ಆ, ಇದರ ಕಾಸ್ ಏನಂದ್ರೆ ಸ್ಟಾಪ್ ವೈಲೆನ್ಸ್ ಅಂತ. ಈಗ ಈಗಿನ ಯೂತ್ಸ್ ಮಾಡೋದ ಮಾಡುವ ಆ, ಏನು ಹೊಡೆದಾಟಗಳಾಗ್ಲಿ, ರೋಡಲ್ಲಿ ಇರೋದು, ರೋಡಲ್ಲಿ ಇರಲಿ, ಈಗ ಮನೇಲಿ ಅಪ್ಪ ಅಮ್ಮ ಜಗಳ ಆ- ಆಡೋದಾಗ್ಲಿ, ಇಲ್ಲದ್ರೆ ಮಕ್ಕಳು ಅಣ್ಣ ತಮ್ಮ ಜಗಳ ಆಡೋದಾಗ್ಲಿ, ಇದರಿಂದ ಎಲ್ಲ ಮನೇಲಿರುವ ಸಣ್ಣ ಪುಟ್ಟ ಮಕ್ಕಳಿಗೆ ಅವರ ಮೈಂಡಲ್ಲಿ ಇನ್ಫ್ಲುಯೆನ್ಸ್ ಆಗಿ ದೊಡ್ಡದಾದ್ಮೇಲೆ ಅವರು ಈ ತರದ ಹೊಡೆದಾಟಗಳಲ್ಲಿ ಇನ್ವಾಲ್ವ್ ಆಗ್ತಾರೆ. ಸೊ ಇದನ್ನೆಲ್ಲ ನಿಲ್ಸೋದಕ್ಕೂ ನಿಲ್ಸೋದಕ್ಕೋಸ್ಕರ ನಾವು ಸ್ಟಾಪ್ ವೈಲೆನ್ಸ್ ಅಂತ.